Hi hello guys, welcome back to my channel. ಹೇಗಿದ್ದೀರೆಲ್ಲರೂ? ಅದು ಎಸ್ಪೆಷಲಿ ನಮ್ಮ pregnant ಲೇಡೀಸ್ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ನಮ್ಮ pregnant ಲೇಡೀಸ್ ಯಾವ್ಯಾವನ್ನ ಯಾವ್ದಾವ್ದು ಕೆಲಸನ ಮಾಡಿದ್ರೆ ತುಂಬಾನೇ ಡೇಂಜರ್ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ನಾನು ಹೇಳೋ ಯಾವುದೇ ರೀತಿ ನಾನು ಹೇಳೋ ಕೆಲಸಗಳನ್ನ ಯಾವುದು ಕೂಡ ನೀವು ಮಾಡಬೇಡಿ, ಓಕೆನಾ? ಅದು ಮಾಡಿದ್ರೆ ನಿಮಗೂ ಎಫೆಕ್ಟು, ನಿಮ್ಮ ಹೊಟ್ಟೆನಲ್ಲಿ ಬೆಳೀತಾ ಇರುವಂಥ ಮಗು ಕೂಡ ಎಫೆಕ್ಟು. ಓಕೆ, ಬನ್ನಿ ಹಾಗಾದರೆ ಯಾವ್ಯಾವ ಕೆಲಸನ ಮಾಡಬಾರ್ದು ಅಂತ ಹೇಳ್ತೀನಿ. ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಬನ್ನಿ ಹಾಗಾದರೆ ತಡ ಮಾಡ್ದೇ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನಿಲ್ಲ, ನಾನು ಕೆಲವೊಂದು ನಿಮಗೆ ಜಾಸ್ತಿ ಹೇಳಲ್ಲ. ಮೇನಾಗಿ ಯಾವ್ಯಾವ ಪಾಯಿಂಟ್ಸ್ನ ಅಂದರೆ ಯಾವ್ಯಾವ ಕೆಲಸನ ನೀವು ಮಾಡಿದ್ರೆ ತುಂಬಾ ಡೇಂಜರ್ ಅಂತ ಹೇಳ್ತೀನಿ, ಓಕೆನಾ? ಅದರಲ್ಲಿ ಮೊದಲನೇ ಪಾಯಿಂಟ್ ಬಂದು, ನೀವು ಜಾಸ್ತಿ ಮನೆಯಲ್ಲಿ ಕೆಮಿಕಲ್ಸ್ ಇಟ್ಟಿರ್ತಾರೆ ನೋಡಿ, ಈ ಬಾತ್ರೂಮ್ ವಾಶ್ ಮಾಡೋದಾಗಿರಬಹುದು, ಇಲ್ಲ ಅಂತಂದರೆ ನೆಲ ಒರೆಸ್ಲಿಕ್ಕೆ ಕೆಮಿಕಲ್ಸ್ ಎಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ದಯವಿಟ್ಟು ಯಾರು ಅದನ್ನು ಯೂಸ್ ಮಾಡಬೇಡಿ. ಅದು pregnant ಲೇಡೀಸು, ಓಕೆನಾ? ಸೊ ನೀವು ಹಾಗೇನೆ ಬೇಕಾದರೆ ಕೆಮಿಕಲ್ ಯೂಸ್ ಮಾಡ್ದೇನೆ ನೀವು ಮನೆಯನ್ನೆಲ್ಲ ಒರೆಸಿ, ಏನು ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ಕೆಮಿಕಲ್ ಹಾಕೊಂಡೇ ನೀವು ಮನೆನ ಒರೆಸ್ಲೇಬೇಕು ಅಂತ ಇರೋರು ನೀವು ಒರೆಸ್ಬೇಡಿ. ನಿಮ್ಮ ಮನೆಯಲ್ಲಿ ಯಾರಾದರೂ ನಿಮ್ಮಮ್ಮನೋ ಇಲ್ಲ ನಿಮ್ಮ ತಂಗಿನೋ ಅಕ್ಕನೋ ಯಾರಾದರೂ ಒಬ್ರು ಇರ್ತಾರಲ್ವಾ, ಸೊ ಅವ್ರಿಗೆ ಹೇಳ್ಬಿಟ್ಟು ನೀವು ಒರೆಸಿ ಬೇಕಾದ್ರೆ, ಇಲ್ಲ ಅಂತಂದರೆ ಕೆಮಿಕಲೇ ಯೂಸ್ ಮಾಡಬೇಡಿ. ಹಾಗೇನೆ ನೀವು ಫುಲ್ಲು ಎಲ್ಲ ನೆಲನ ಒರೆಸಿ, ಓಕೆನಾ? ದಯವಿಟ್ಟು ಕೆಮಿಕಲ್ನ ಮಾತ್ರ ಯೂಸ್ ಮಾಡಬೇಡಿ. ಅದಂತೂ ತುಂಬಾ ವರ್ಸ್ಟ್ ಅಂತಲೇ ಹೇಳ್ಬಹುದು. ಅದರಷ್ಟು ಡೇಂಜರು ಯಾವುದೂ ಇಲ್ಲ. ಸೊ ನಿಮಗೂ ಎಫೆಕ್ಟ್ ಆಗುತ್ತೆ. ಅದನ್ನು ಸ್ಮೆಲ್ ಮಾಡಿದ್ರೆ ನಿಮ್ಮ ಮಗುವು ಕೂಡ ಹೆಲ್ತಿಯಾಗಿ ಬೆಳೀತಾ ಇರುತ್ತಲ್ವ ಮಗು, ಸೊ ಮಗುವು ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ದಯವಿಟ್ಟು ಯಾರು ಈ ತಪ್ಪನ್ನ ಮಾಡಬೇಡಿ, ಫಸ್ಟ್ನೇ ಪಾಯಿಂಟು. ಇನ್ನು ಸೆಕೆಂಡ್ನೇ ಪಾಯಿಂಟ್ ಬಂದು ಫ್ರೆಂಡ್ಸ್, ನೀವು ಜಾಸ್ತಿ ನಿಂತ್ಕೊಳ್ಬಾರ್ದು, ಓಕೆನಾ? ಈಗ ನಮ್ಮ ಲೇಡೀಸ್ ಅಂತ ಅಂದರೆ ನಾವು ಆಲ್ಮೋಸ್ಟ್ ಕಿಚನಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಲ್ವಾ? ತುಂಬ ಜಾಸ್ತಿ ನಿಲ್ ನಿಂತ್ಕೊಂಡು ಕೆಲಸ ಮಾಡೋದಾಗಿರಬಹುದು, ಆ ಥರ ಎಲ್ಲ ಮಾಡ್ತೀವಿ. ಸೊ ನೀವೇನು ಮಾಡಬೇಕು ಅಂತಂದರೆ ಕಿಚನಲ್ಲಿ ಅಡುಗೆ ಮಾಡಿ, ಓಕೆನಾ? ಆದರೆ ಜಾಸ್ತಿ ಟೈಮು ನೀವು ನಿಂತ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ ಪ್ರೆಷರು ನಿಮ್ಮ ಕಾಲ್ ಮೇಲೆ ಬೀಳುತ್ತೆ, ಓಕೆನಾ? ಕಾಲ್ ಮೇಲೆ ಬಿದ್ದಾಗ ಏನಾಗುತ್ತೆ ಅಂದರೆ ಕಾಲು ಫುಲ್ಲು ಎಲ್ಲ ಫುಲ್ಲು ಊದ್ಕೊಂಡ್ಬಿಡುತ್ತೆ. ಊದ್ಕೊಂಡು ಸ್ವೆಲ್ಲಿಂಗ್ ಥರ ಆಗೋದು, ಹಾಗೆಯೇ ಫುಲ್ಲು ಒಂಥರ ಪೇನ್ ಬರೋದು, ಹಾಗೆಯೇ ಪಾಪುಗೂ ಅಷ್ಟೇ. ಸುಮ್ಮನೆ ಏನಂತ ಅಂದರೆ ಹೊಟ್ಟೆ ಏನು ನಿಮ್ಗೆ ಅಷ್ಟು ವೆಯ್ಟ್ ಇರಲ್ಲ, ಬಟ್ ನಿಮ್ಮ ಕಾಲ್ ಮೇಲೆ ಎಲ್ಲ ವೆಯ್ಟ್ ಬೀಳುತ್ತೆ, ಓಕೆನಾ? ನಿಮ್ಮ ಪಾಪುನೂ ಅಷ್ಟೇ, ಪಾಪು ಪ್ರೆಷರ್ ಎಲ್ಲ ನಿಮ್ಮ ಕಾಲ್ ಮೇಲೆ ಬೀಳೋದು. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಜಾಸ್ತಿ ನಿಂತ್ಕೊಂಡು ಕೆಲಸನ ಮಾಡಬೇಡಿ. ಈಗ ಒಂದು ಟೆನ್ ಮಿನಿಟ್ಸ್ ನೀವು ಏನಾದರೂ ತಿಂಡಿ ಮಾಡ್ತೀರಾ, ಹೋಗಿ ಒಂದು ಫೈವ್ ಮಿನಿಟ್ಸ್ ಕುತ್ಕೊಂಡು ರೆಸ್ಟ್ ಮಾಡಿ, ಮತ್ತೆ ಫೈವ್ ಮಿನಿಟ್ಸ್ ಬಂದು ನೀವು ಅಡುಗೆ ಮಾಡಿ, ತಿಂಡಿ ಮಾಡಿ, ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ. ಆದರೆ ನೀವು ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಕೆಲಸಗಳನ್ನ, ಓಕೆನಾ? ಇದನ್ನೊಂದು ತಲೆಲಿಟ್ಕೊಳ್ಳಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಹೇಳೋದಾದರೆ ನೀವು ಎಷ್ಟು ನಿಂತ್ಕೊಂತೀರೋ ಅಷ್ಟೇ ಕುತ್ಕೊಳ್ಳೋದು ಕೂಡ ತುಂಬಾನೇ ಡೇಂಜರು, ಓಕೆನಾ? ಸೊ ನೀವು ಆದಷ್ಟು ಕುತ್ಕೋಬೇಡಿ.
ಕಾಲನ್ನು ಕುತ್ಕೊಂಡ್ರು ಕೂಡ ಈಗ ಆಫೀಸ್ಗೆಲ್ಲ ಹೋಗೋರು ಇರ್ತಾರಲ್ವಾ pregnant ಲೇಡೀಸು, ಅವರಿಗೆಲ್ಲ ನೆಸೆಸಿಟಿ ಇದ್ದೇ ಇರುತ್ತೆ, ಮಾಡಲೇಬೇಕು ಜಾಬ್ನ ಅಂತ ಇರೋರು. ನೀವೇನು ಮಾಡಬೇಕು ಅಂತಂದರೆ ಕುತ್ಕೊಂಡಿದ್ದ ಜಾಗ ಜಾಗದಲ್ಲೇ ನೀವು ಕಾಲನ್ನು ಮೂಮೆಂಟ್ ಮಾಡಿ, ಜಾಸ್ತಿ ಮೂಮೆಂಟ್ ಮಾಡಿ. ಹಾಗೆಯೇ ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಬರೋದು, ಹಾಗೆ ಸ್ವಲ್ಪ ಒಂದು ಐದು ನಿಮಿಷ ನಿಂತ್ಕೊಳ್ಳೋದು, ಆ ಥರ ಕೂಡ ಮಾಡ್ಕೊಳ್ಳಿ. ಜಾಸ್ತಿ ಕಂಟಿನ್ಯೂಸ್ ಆಗಿ ನಿಂತ್ಕೊಳ್ಳೋಕೆ ಹೋಗಬೇಡಿ, ಸಾರಿ ಕುತ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ ಓಕೆನಾ ಸೊ ನಿಂತ್ಕೊಳ್ಳಬಾರ್ದು, ಕುತ್ಕೊಳ್ಳಬಾರ್ದು, ಇದು ಕೂಡ ತುಂಬಾ ಡೇಂಜರು. ಇನ್ನು ನೆಕ್ಸ್ಟು ಹೇಳೋದಾದರೆ ಜಾಸ್ತಿ ನೀವು ಆ ಟೈಮಲ್ಲಿ ಜಾಸ್ತಿ ಕೆಲಸನೂ ಕೂಡ ಮಾಡಬಾರ್ದು, ಓಕೆನಾ. ಬಗ್ಗಿ ಎದಳೋದು ಆ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಚೆನ್ನಾಗಿ ಕೆಲಸ ಮಾಡು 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 ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರಲ್ವಾ. ಸೊ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ಈಗಿನ ನಮ್ಮ ಜನ್ರೇಷನ್ ಅವರಿಗೆ ಫುಲ್ಲು ಫುಡ್ಡು ಚೆನ್ನಾಗಿಲ್ಲ, ಓಕೆನಾ. ಸೊ ನಮಗೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತಂದರೆ ನಾರ್ಮಲ್ ಡೆಲಿವರಿ ಆಗೋದೇ ತುಂಬಾ ಕಷ್ಟ, ಆ ಥರ ಆಗ್ಬಿಟ್ಟಿದೆ. ಯಾಕಂದರೆ ನಮ್ಮ ಫುಡ್ಡು ಆ ಥರ ಇದೆ. ಅವಾಗಿನ ಕಾಲದಲ್ಲಿರುವಂಥ ಫುಡ್ಡು ನಮಗೆ ಈಗಿನ ಕಾಲದಲ್ಲಿ ಸಿಗ್ತಲ್ಲ. ಅವಾಗೆಲ್ಲ ಚೆನ್ನಾಗಿ ಮುದ್ದೆ ತಿಂತಾಯಿದ್ರು, ಈಗ ಯಾರು ಮುದ್ದೆ ತಿಂತಾರೆ? ಯಾರು ತಿನ್ನಲ್ಲ ಮುದ್ದೆನ. ಈಗೆಲ್ಲ ಫುಲ್ಲು ಪಾಲಿಶ್ ರೈಸು ಮತ್ತು ಕೆಮಿಕಲ್ ರೈಸು, ಕೆಮಿಕಲ್ಸ್ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಮಗೆ ಯಾವುದೇ ರೀತಿ ಸ್ಟ್ರೆಂತ್ ಕೂಡ ಇಲ್ಲ. ಮತ್ತು ಬೇರೆ ಬೇರೆ ಏನೇನೋ ಏನೇನೋ ಐಟಮ್ಗಳೆಲ್ಲ ಬಂದ್ಬಿಟ್ಟಿದೆ, ಅಂದರೆ ತಿನ್ನೋ ಪದಾರ್ಥಗಳು ಏನೇನೋ ಬಂದ್ಬಿಟ್ಟಿದೆ. ಈಗ ಜನಗಳು ಅದನ್ನೇ ತಿಂತಿದ್ದಾರೆ ಹೊರತು ಹೆಲ್ತಿ ಫುಡ್ನ ಯಾರು ತಿಂತಲ್ಲ. ಈ ಪ್ರೆಗ್ನೆಂಟಲ್ಲೂ ಅಷ್ಟೇ ಬೈಕೆ ಬೈಕೆ ಅಂದ್ಕೊಂಡು ಸುಮಾರು ಜನ ಹಾಗೆ ಮಾಡ್ತಾರೆ. ಏನು ಅಂದರೆ ಜಂಕ್ ಫುಡ್ಸ್ ಎಲ್ಲ ತರಿಸ್ಕೊಂಡು ತಿನ್ನೋದು, ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಆಯಿತಾ. ಹೆಲ್ತಿ ಫುಡ್ನ ಆದಷ್ಟು ತಿನ್ನಿ. ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಅದನ್ನು ನೀವು ಟ್ರೈ ಮಾಡ್ಕೊಳ್ಳಿ. ಅಂದರೆ ನಾರ್ಮಲ್ ಡೆಲಿವರಿನೇ ಆಗಲಿ ಅಂತ ನೀವು ಚೆನ್ನಾಗಿ ಫುಡ್ನ ತಿನ್ನಿ, ಸರಿನಾ. ಯಾಕಂದರೆ ಸಿಸರಿನ್ ಆದರೆ ತುಂಬಾ ಕಷ್ಟ ಫ್ರೆಂಡ್ಸ್. ನಾನು ಕೂಡ ಸಫರ್ ಪಡ್ತಾ ಇದ್ದೀನಿ ಸಿಸರಿನ್ ಆದರೆ. ತುಂಬ ಸೊಂಟ ನೋವು ಬರೋದು, ಬೆನ್ನೋವು ಬರೋದು, ಆ ಥರ ಎಲ್ಲ ಆಗುತ್ತೆ ಫ್ರೆಂಡ್ಸ್. ತುಂಬಾ ಕಷ್ಟ ಆಗುತ್ತೆ ಸಿ ಸೆಕ್ಷನ್ ಮಾಡಿಸ್ಕೊಂಡ್ರೆ, ಓಕೆನಾ. ಸೊ ಹಾಗಾಗಿ ನೀವು ನಾರ್ಮಲ್ಲೇ ಮಾಡಿಸ್ಕೊಳ್ಳಿಕ್ಕೆ ಆದಷ್ಟು ಹೆಲ್ತಿ ಫುಡ್ಗಳನ್ನ ತಗೊಳ್ಳಿ, ಚೆನ್ನಾಗಿ ನೀರನ್ನ ಕುಡೀರಿ, ಚೆನ್ನಾಗಿ ಊಟ ಮಾಡಿ ಹೊಟ್ಟೆ ತುಂಬ, ಸರಿನಾ. ನೀವು ಎಷ್ಟು ಊಟ ಮಾಡ್ತೀರೋ ಅಷ್ಟೇ ನಿಮಗೆ ಸ್ಟ್ರೆಂತ್ ಕೊಡುತ್ತೆ ನಿಮ್ಮ ಬಾಡಿಗೆ. ಅಂದರೆ ಒಂದು ಮಗು ಇರಲಿಕ್ಕೆ ನಿಮ್ಗೆ ಎಷ್ಟು ಸ್ಟ್ರೆಂತ್ ಬೇಕೋ ಅಷ್ಟು ಸ್ಟ್ರೆಂತ್ನ ಕೊಡುತ್ತೆ. ಹಾಗೆಯೇ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಜಾಸ್ತಿ ಕೆಲಸನ ಅಂದರೆ ಬಗ್ಗಿ ಹೆದಳೋದು ಆ ಥರ ಎಲ್ಲ ಈಗಿನ ಕಾಲದವ್ರು ನಮಗಂತೂ ನಿಜವಾಗ್ಲೂ ಸ್ಟ್ರೆಂತ್ ಅಂತೂ ಇಲ್ಲ ಫ್ರೆಂಡ್ಸ್, ಓಕೆನಾ. ಸೊ ನಮ್ಗೆ ಸ್ಟ್ರೆಂತ್ ಬರಬೇಕು ಅಂದರೆ ನಾವು ಚೆನ್ನಾಗಿ ಹೆಲ್ತಿ ಫುಡ್ನೇ ತೊಗೊಳ್ಳಿ, ಬೇರೆದೆಲ್ಲ ಜಂಕ್ ಫುಡ್ಸ್ ಆ ಥರ ಎಲ್ಲ ತೊಗೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದೇನೆಂದರೆ ಹತ್ತಿ ಇಳಿಯೋದು, ಓಕೆನಾ. ಸೊ ಮೇಲ್ಗಡೆ ಹತ್ತೋದು ಇಳಿಯೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಸ್ಕಿಪ್ ಆದ್ರಂತೂ ನಿಜವಾಗ್ಲೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಮೇಲ್ಗಡೆ ಹತ್ತೋದು ಇಳಿಯೋದು ಆ ಥರ ಎಲ್ಲ ಮಾಡೋದು ಕೂಡ ತುಂಬ ಡೇಂಜರ್, ಸರಿನಾ. ಸೊ ಇದನ್ನೆಲ್ಲ ಆದಷ್ಟು ಕಮ್ಮಿ ಮಾಡಿ, ಆರಾಮಾಗಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಆರಾಮಾಗಿ ಕೆಲಸನ ಮಾಡ್ಕೊಳ್ಳಿ. ತುಂಬ ಕುತ್ಕೊಬೇಡಿ, ನಿಂತ್ಕೊಬೇಡಿ ಆ ಥರ ಎಲ್ಲ. ಮತ್ತು ಸ್ವಲ್ಪ ಆದಷ್ಟು ರೆಸ್ಟ್ ಮಾಡಿ, ಚೆನ್ನಾಗಿ ನೀರನ್ನ ಕುಡೀರಿ, ಊಟ ಮಾಡಿ, ಹಾಗೇನೆ ವಾಕ್ ಮಾಡಿ. ಇದು ಮೇನಾಗಿ ನೀವು ಬ್ರೀತಿಂಗ್ ಎಕ್ಸಸೈಸ್ನ ಚೆನ್ನಾಗಿ ಮಾಡಬೇಕಾಗತ್ತೆ. ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ನಾರ್ಮಲ್ ಡೆಲಿವರಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಓಕೆನಾ. ಓಕೆನಾ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟು ತುಂಬಾ ಡೇಂಜರು, ಓಕೆನಾ. ಸೊ ಇಷ್ಟು ಪಾಯಿಂಟ್ಸ್ನ ನೀವು ತಲೆಯಲ್ಲಿ ಇಟ್ಕೊಂಡು ಈ ಕೆಲಸಗಳನ್ನ ನೀವು ಮಾಡಬೇಡಿ.
ಆದಷ್ಟು ನಿಮ್ಮ ಮಗುನ ಸೇವ್ ಮಾಡಲಿಕ್ಕೆ ನೀವು ಪ್ರಯತ್ನ ಪಡಿ, ಓಕೆನಾ? ಯಾಕಂದರೆ ಎಷ್ಟೊಂದು ಜನ ಮಕ್ಕಳಿಲ್ಲ ಅಂತ ನಾನೇ ಕಣ್ಣಿಂದ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಕೂಡ ನನ್ನ ಎಕ್ಸ್ಪೀರಿಯೆನ್ಸ್ ಕೂಡ ಅದು, ಸರಿನಾ? ತುಂಬ ಜನ ಮಕ್ಕಳಿದ್ದಾನೆ ನರಳ್ತಾ ಇದ್ದಾರೆ. ದಯವಿಟ್ಟು ದೇವ್ರು ನಿಮ್ಗೆ ಏನೋ ಒಂದು ಕೊಟ್ಟಿದ್ದಾನೆ ಅಂತ ಅಂದಾಗ ನೀವು ಅದನ್ನು ಉಳಿಸ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು ಅಲ್ವಾ ಫ್ರೆಂಡ್ಸ್? ನಾನು ಇದ್ರ ಜೊತೆಗೆ ನಿಮಗೆ ಇನ್ನೊಂದು ವಿಷಯನ ಶೇರ್ ಮಾಡಬೇಕು. ಏನಪ್ಪ ಅಂತ ಅಂದರೆ, ಯಾರ್ಯಾರಿಗೆ ಮಗು ಆಗ್ತಲ್ಲ ಹಾಗೆಯೇ ಮದುವೆ ಆಗ್ತಲ್ಲ ಅವರೆಲ್ಲ ನಾನು ಒಂದು ಗಣಪತಿ ವ್ರತನ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ದಯವಿಟ್ಟು ಅದನ್ನು ಚೆಕ್ ಮಾಡ್ಕೊಳ್ಳಿ. ಆ ವ್ರತ ಮಾಡಿ ನಿಜವಾಗ್ಲೂ ನಿಮಗೆ ಮಗು ಆಗದೆ ಇರೋರಿಗೆ ಮಗು ಆಗುತ್ತೆ, ಹಾಗೆಯೇ ಮದುವೆ ಆಗದೆ ಇರೋರ್ಗು ಮದುವೆ ಫಿಕ್ಸ್ ಆಗುತ್ತೆ, ಓಕೆನಾ? ಇದು ನನ್ನ ಎಕ್ಸ್ಪೀರಿಯೆನ್ಸು. ನಾನು ಇದನ್ನು ತುಂಬ ಎರಡು ಸಲ ನಾನು ಮಾಡಿದ್ದೀನಿ ಆ ವ್ರತನ. ನನಗೆ ಎರಡು ಸಲ ಕೂಡ ಅದು ಸಕ್ಸಸ್ಫುಲ್ ಆಗಿದೆ, ಓಕೆನಾ? ನನ್ನ ಮಗ ನನ್ನ ಮಗ ಹುಟ್ಲಿಗೂ ಕೂಡ ಆ ವ್ರತನೇ ಕಾರಣ, ಓಕೆನಾ? ಸೊ ಆ ವ್ರತನ ಯಾರೂ ಆ ವ್ರತ ಮಾಡಿದ್ಮೇಲೆ ನನಗೆ pregnancy ಕನ್ಫರ್ಮ್ ಆಗಿತ್ತು. ಸೊ ಹಾಗಾಗಿ ನನ್ನ ಎಕ್ಸ್ಪೀರಿಯೆನ್ಸ್ನ ನಾನು ಅದರಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ. ಅದನ್ನು ನಾನು ಎಂಡು ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನ್ ಲಿಂಕು ಕೂಡ ಹಾಕಿರ್ತೀನಿ. ಹಾಗೆಯೇ ಇದನ್ನು ನಾನು ನನ್ನ ಫ್ರೆಂಡಿಗೂ ಕೂಡ ಹೇಳಿದ್ದೆ, ಅವಳಿಗೂ ಕೂಡ ಅಷ್ಟೇ ಆ ವ್ರತ ಮಾಡಿದ್ಮೇಲೆ ಅವಳದು ಕೂಡ pregnancy ಕನ್ಫರ್ಮ್ ಆಯಿತು. ಈಗ ಅವಳಿಗೆ ಏಯ್ಟ್ ಮಂತ್ಸ್ ರನ್ನಿಂಗಲ್ಲಿದ್ದಾಳೆ. ನಾನು ಒಂದು ವಿಡಿಯೋದಲ್ಲಿ ಅವಳನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ನಂಗೆ ಅವಳನ್ನ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಒಟ್ಟಲ್ಲಿ ನಾನು ಅವಳಿಗೆ ಯಾವ ಬೇಬಿ ಆಯಿತು ಏನು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತೀನಿ. ಯಾಕಂದರೆ ಸ್ವಲ್ಪ ಅವಳು ದೂರ ಇರೋದ್ರಿಂದ ನನಗೆ ಅವಳನ್ನ ಮೀಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾನು ನಿಮಗೆ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ನಿಮಗೆ ಅವಳನ್ನ ಯಾರು ಅಂತ ನಿಮಗೆ ತೋರಿಸ್ತೀನಿ, ಹಾಗೆಯೇ ಅವಳ ಜೊತೆಯೂ ಕೂಡ ನಿಮಗೆ ಮಾತಾಡಿಸ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ದಯವಿಟ್ಟು ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಸುಮ್ಮನೆ ಏನೋ ಹುಟ್ಟಿಸ್ಕೊಂಡು ಹೇಳೋದಾಗಲಿ ಆ ಥರ ಮಾಡ್ತಾಯಿಲ್ಲ, ಯಾಕಂದರೆ ನನ್ನ ಎಕ್ಸ್ಪೀರಿಯೆನ್ಸ್ ಅದು, ಓಕೆನಾ? ನಾನು ಕೂಡ ಆ ವ್ರತನ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀನಿ ಅದನ್ನು. ಅದು ಸಿಂಪಲಾಗೇ ಇದೆ, ಏನೂ ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇರಲ್ಲ. ಯಾವ ರೀತಿ ಏನು ಅಂತ ನಾನು ಅದನ್ನು ಫುಲ್ಲು ಡೀಟೇಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದನ್ನು ನಾನು ನಿಮಗೆ ಹಾಕ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕ್ತೀನಿ, ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಆದಷ್ಟು ಅದನ್ನು ಶೇರ್ ಮಾಡಿ, ಯಾಕಂದರೆ ತುಂಬ ಜನ ಸಫರ್ ಪಡ್ತಾ ಇರ್ತಾರೆ, ಮದುವೆ ಆಗ್ತಲ್ಲ ಮಗು ಆಗ್ತಲ್ಲ ಅಂತ. ಸೊ ಹಾಗಾಗಿ ನೀವು ಅದನ್ನು ಆದಷ್ಟು ಶೇರ್ ಮಾಡಿ. ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ ನಾವು ಶೇರ್ ಮಾಡೋದ್ರಿಂದ ನಾವೇನೂ ಕಳ್ಕೊಳ್ಳಲ್ಲ ಅಲ್ವಾ? ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ಫ್ರೆಂಡ್ಸ್, ದೇವರು ನಮಗೆ ಇನ್ನೊಂದು ರೂಪದಲ್ಲಿ ನಮಗೂ ಕೂಡ ಒಳ್ಳೇದು ಮಾಡ್ತಾನೆ, ಓಕೆನಾ? ಸೊ ಆದಷ್ಟು ನೀವು ಇದನ್ನ ಶೇರ್ ಮಾಡಿ, ಒಬ್ರಿಗೆ ಒಳ್ಳೇದಾಗಲಿ ಅಲ್ವಾ? ನಮ್ಮಿಂದ ಒಬ್ರಿಗೆ ಒಳ್ಳೇದಾಗಲಿ ನಮಗೂ ಏನೋ ಒಂದು ಆಗುತ್ತೆ ಅನ್ನುವಾಗ ನಾವು ಶೇರ್ ಮಾಡೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ? ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.